ಎರಡನೇ ಅವಧಿಗೆ ಅಧ್ಯಕ್ಷರಾಗಿರುವಂತಹ ಡೊನಾಲ್ಡ್ ಟ್ರಂಪ್ ಅಮೆರಿಕಾದಲ್ಲಿ ಆಡಳಿತಕ್ಕೆ ಬಂದಲ್ಲಿಂದಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಠಿಣ ನೀತಿಗಳನ್ನು ಅನುಸರಿಸಿ ಅಮೆರಿಕವನ್ನು ಉದ್ಧಾರ ಮಾಡ್ತೀನಿ ಅಂತೇಳಿ ಹೊರಟಿದ್ದಾರೆ. ಅಮೆರಿಕ ಜೊತೆಗೆ ವ್ಯಾಪಾರ ಸಂಬಂಧ ಹೊಂದಿರುವಂಥ ರಾಷ್ಟ್ರಗಳಿಗೂ ಕೂಡ ಸುಂಕದ ಶಾಕ್ ಕೊಡ್ತಾನೆ ಬರ್ತಾ ಇದ್ದಾರೆ ಟ್ರಂಪ್. ಈಗ ಈ ಟ್ಯಾಕ್ಸ್ ಸಮರಕ್ಕೆ ಟ್ರಂಪ್ ನಾಂದಿ ಹಾಡ್ತಾ ಇದ್ದಂತೆ ಭಾರತ, ಚೀನಾ, ಕೆನಡಾ ಸೇರಿದಂತೆ ಹಲವು ರಾಷ್ಟ್ರಗಳು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ.
ಸುಂಕ ಸಮರ ಸಾರಿದ ಡೊನಾಲ್ಡ್ ಟ್ರಂಪ್. ಏಪ್ರಿಲ್ 2ರಿಂದ ಟ್ರಂಪ್ ಟ್ಯಾಕ್ಸ್ ಜಾರಿ. ಅಕ್ರಮ ವಲಸಿಗರ ವಿರುದ್ಧ ಸಮರ ಸಾರಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ಸುಂಕ ಸಮರ ಸಾರಿದ್ದಾರೆ. ಭಾರತ, ಮೆಕ್ಸಿಕೋ, ಕೆನಡಾ ಮತ್ತು ಚೀನಾ ಸೇರಿದಂತೆ ಹಲವು ದೇಶಗಳ ಆಮದು ಉತ್ಪನ್ನಗಳ ಮೇಲೆ ರೆಸಿಪ್ರೋಕಲ್ ಟ್ಯಾಕ್ಸ್ ಹಾಕುವುದಾಗಿ ಘೋಷಿಸಿದ್ದಾರೆ. ಏಪ್ರಿಲ್ 2ರಿಂದ ಅನ್ವಯ ಆಗುವಂತೆ ಆಮದಾಗುವ ಸೇವೆ ಮತ್ತು ಸರಕುಗಳ ಮೇಲೆ ಅಮೆರಿಕ ಪ್ರತಿಸುಂಕ ವಿಧಿಸಲಿದೆ. ನಮ್ಮ ಮೇಲೆ ತೆರಿಗೆ ವಿಧಿಸುವವರ ಮೇಲೆ ನಾವು ಸಹ ಅಷ್ಟೇ ಪ್ರಮಾಣದ ತೆರಿಗೆಯನ್ನ ವಿಧಿಸುತ್ತೇವೆಂದು ಟ್ರಂಪ್ ಹೇಳಿದ್ದಾರೆ. ಈ ಮೂಲಕ ಮುಯ್ಯಿಗೆ ಮುಯ್ಯಿ, ಮುಳ್ಳಿಗೆ ಮುಳ್ಳು ಎನ್ನುವ ನೀತಿಯನ್ನ ಅಮೆರಿಕ ಅನುಸರಿಸಲು ಮುಂದಾಗಿದೆ. ಭಾರತವು ಅಮೆರಿಕದ ಉತ್ಪನ್ನಗಳಿಗೆ ಹಾಕುವ ಸುಂಕವು 20% ರಿಂದ 40ರ ಶ್ರೇಣಿಯಲ್ಲಿದೆ. ಕೆಲ ಉತ್ಪನ್ನಗಳಿಗೆ 100ಕ್ಕೆ 100 ಸುಂಕ ಹಾಕಲಾಗುತ್ತಿದೆ. ಹಾಗಾಗಿ ಭಾರತಕ್ಕೆ ಟ್ರಂಪ್ ಅವರ ಹೊಸ ಸುಂಕ ನೀತಿಯಿಂದ ಹೊರೆಯಾಗಲಿದೆ. ಬೆಲೆ ಬಾಳುವ ವಜ್ರದ ಹರಳು, ಲೋಹ, ಕಬ್ಬಿಣ ಮತ್ತು ಉಕ್ಕು, ಔಷಧಿ ಉತ್ಪನ್ನಗಳು, ಸಾಂಬಾರು ಪದಾರ್ಥಗಳು, ಅಕ್ಕಿ, ಮಾಂಸ, ತೈಲ, ಸಸ್ಯಜನ್ಯ ಎಣ್ಣೆ, ಪ್ಲಾಸ್ಟಿಕ್, ರಬ್ಬರ್, ಆಟಿಕೆಗಳು ಮತ್ತು ಕ್ರೀಡಾ ಸಾಮಗ್ರಿಗಳು, ಟೆಲಿಕಮ್ಯುನಿಕೇಷನ್, ಕಂಪ್ಯೂಟರ್ ಮತ್ತು ಮಾಹಿತಿ ಸೇವೆ, ಇದರ ಜೊತೆಗೆ ಸಂಶೋಧನೆ ಮತ್ತು ಅಭಿವೃದ್ಧಿ, ಸಾರಿಗೆ ಕ್ಷೇತ್ರದ ಸೇವೆಗಳು ಸೇರಿದಂತೆ ಹಲವು ಬಗೆಯ ಉತ್ಪನ್ನಗಳನ್ನು ಭಾರತದಿಂದ ಅಮೆರಿಕ ಆಮದು ಮಾಡಿಕೊಳ್ಳುತ್ತದೆ. ಈಗ ಈ ವಸ್ತುಗಳ ಮೇಲಿನ ಸುಂಕ ಹೆಚ್ಚಳಕ್ಕೆ ಟ್ರಂಪ್ ನಿರ್ಧರಿಸಿರೋದು ಭಾರತಕ್ಕೆ ನುಂಗಲಾರದ ತುತ್ತಾಗಿದೆ. ಟ್ರಂಪ್ ಸುಂಕದ ವಿರುದ್ಧ ಸಮರಕ್ಕೆ ಸಿದ್ಧ ಎಂದ ಚೀನಾ. ಅಮೆರಿಕದ ರೆಸಿಪ್ರೋಕಲ್ ಟ್ಯಾಕ್ಸ್ಗೆ ಚೀನಾ ತೀವ್ರವಾಗಿ ಖಂಡಿಸಿದ್ದು, ಟ್ರಂಪ್ ನಿರ್ಧಾರದ ವಿರುದ್ಧ ಸಮರ ಸಾರಿದೆ. ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರುವ ಚೀನಾದ ವಿದೇಶಾಂಗ ಸಚಿವಾಲಯ, ಅಮೆರಿಕ ಯುದ್ಧವನ್ನ ಬಯಸಿದೆ. ಅದು ಸುಂಕ ಯುದ್ಧವಾಗಿರಬಹುದು, ವ್ಯಾಪಾರ ಯುದ್ಧವಾಗಿರಬಹುದು ಅಥವಾ ಯಾವುದೇ ಯುದ್ಧವಾಗಿರಬಹುದು. ನಾವು ಕೊನೆಯವರೆಗೂ ಹೋರಾಡಲು ಸಿದ್ಧರಿದ್ದೇವೆ ಅಂತ ಚೀನಾ ಅಮೆರಿಕಾಗೆ ತಿರುಗೇಟು ಕೊಟ್ಟಿದೆ. ಅಮೆರಿಕವು ಚೀನಿ ಆಮದುಗಳ ಮೇಲಿನ ಸುಂಕವನ್ನ 1ಕ್ಕೆ 2ರಷ್ಟು ಹೆಚ್ಚಿಸಿದೆ. ಇದಕ್ಕೆ ಪ್ರತಿಯಾಗಿ ಚೀನಾವು ಗೋಧಿ, ಜೋಳ ಮತ್ತು ಹತ್ತಿಯಂತಹ ಹಲವಾರು ಅಮೆರಿಕನ್ ಕೃಷಿ ಮತ್ತು ಆಹಾರ ಉತ್ಪನ್ನಗಳ ಮೇಲೆ 50%ರಷ್ಟು ಸಮಾನ ಸುಂಕಗಳನ್ನು ಘೋಷಿಸಿದೆ. ಹೆಚ್ಚುವರಿಯಾಗಿ ಚೀನಾದ ವಾಣಿಜ್ಯ ಸಚಿವಾಲಯವು ಭದ್ರತಾ ಕಾರಣಗಳಿಗಾಗಿ 25 ಅಮೆರಿಕದ ಕಂಪನಿಗಳ ರಫ್ತು ಮತ್ತು ಹೂಡಿಕೆಗೆ ನಿರ್ಬಂಧಗಳನ್ನು ವಿಧಿಸಿದೆ. ಮೆಕ್ಸಿಕೋ ಕೂಡ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ಕ್ರಮಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ನಮ್ಮಲ್ಲಿ plan B, C, D ready ಇದೆ ಅಂತ ಅಧ್ಯಕ್ಷೆ ಕ್ಲಾಡಿಯಾ ಶಿನ್ಬಾಮಾ ಹೇಳಿದ್ದಾರೆ. ಮತ್ತೊಂದು ಕಡೆ ಅಮೆರಿಕ ವಿರುದ್ಧ ಕೆನಡಾ ವಿಶ್ವ ವ್ಯಾಪಾರ ಸಂಸ್ಥೆಗೆ ದೂರು ನೀಡಿದೆ. ಏನೇ ಆಗಲಿ, ಅಮೆರಿಕದ ಆಮದು ಹೆಚ್ಚಳಕ್ಕೆ ಟ್ರಂಪ್ ಕಠಿಣ ನೀತಿಗಳನ್ನ ಜಾರಿಗೆ ತರ್ತಿದ್ದಾರೆ. ಆದರೆ ಅದು ಬೇರೆ ದೇಶಗಳಿಗೆ ಹೊರೆಯಾಗ್ತಿದ್ದು, ರಾಜತಾಂತ್ರಿಕತೆಯ ಬಿಕ್ಕಟ್ಟು ಬಿಗಡಾಯಿಸುವ ಲಕ್ಷಣ ಕಾಣ್ತಿದೆ. Bureau report, News18.